ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮಹಿಳೆಯರಿಗೆ ಹೊಸ ಯೋಜನೆ ಜಾರಿ. ಸ್ನೇಹಿತರೆ, ಯಾವ ಯೋಜನೆ ಸ್ನೇಹಿತರೆ? ಇನ್ಮೇಲೆ ಮಹಿಳೆಯರಿಗೆ 1 ಲಕ್ಷ ರೂಪಾಯಿ ಹಣ ಜಮಾ. ಸ್ನೇಹಿತರೆ, ಹೊಸ ಯೋಜನೆ ಜಾರಿ. ಸ್ನೇಹಿತರೆ, ಮಹಾಲಕ್ಷ್ಮಿ ಯೋಜನೆ. ಸ್ನೇಹಿತರೆ, ಯಾವ ಯೋಜನೆ ಅಂತ ಕೇಳ್ತಿದ್ರು ತುಂಬ ಅಂದ್ರೆ ತುಂಬ ಜನ. ಹೌದಾ, ನಮಗೆ ಹೊಸ ಯೋಜನೆ ಜಾರಿಯಾಗಿರುವಂಥದ್ದು ಹೌದಾ, ಇದು ನ್ಯೂಸ್ ಹೌದಾ, ಹೊಸ ಯೋಜನೆ ಜಾರಿಯಾಗಿರುವಂಥದ್ದು ಹೌದಾ ಅಂತ ತುಂಬ ಅಂದ್ರೆ ತುಂಬ ಜನ ಕೇಳ್ತಾಯಿದ್ರು. ಸ್ನೇಹಿತರೆ, ಹೌದು, ನಿಮಗೆ ಹೊಸ ಯೋಜನೆ ಜಾರಿ ಆಗಿರುವಂಥದ್ದು. ಇವಾಗ ಎಟ್ ಪ್ರೆಸೆಂಟ್ ಏನಾಗ್ತಾ ಇದೆಯಪ್ಪ ಅಂತಂದರೆ, ಇವಾಗ ಹೊಸ ಯೋಜನೆಯನ್ನು ಕರ್ನಾಟಕ ಸರ್ಕಾರ ಅನ್ನುವಂಥದ್ದು ಹೊಸ ಒಂದು ಕೇಂದ್ರ ಸರ್ಕಾರದಿಂದ ಕರ್ನಾಟಕ ಸರ್ಕಾರ ಅಂತಂದರೆ, ಇವಾಗ ಕಾಂಗ್ರೆಸ್ ಅವರು ಒಟ್ಟಿನಲ್ಲಿ ಕಾಂಗ್ರೆಸ್ ಅವರು ಇವಾಗ ನಿಮಗೆ ಮಹಾಲಕ್ಷ್ಮಿ ಯೋಜನೆಯನ್ನು ಕೊಡ್ತೀವಿ ಅಂತ ಭರವಸೆಯನ್ನು ಕೊಟ್ಟಿರುವಂಥದ್ದು. ಅಂತಂದರೆ ಹೊಸ ಯೋಜನೆಯನ್ನು ಜಾರಿ ಮಾಡಿರುವಂಥದ್ದು ಚುನಾವಣಾ ಬಳಿಕ. ಅಂತಂದರೆ ನಿನ್ನೆ ಏನು ಲೋಕಸಭಾ ಚುನಾವಣಾ ರಿಸಲ್ಟ್ ಇತ್ತು, ಅದರಲ್ಲಿ ಕಾಂಗ್ರೆಸ್ ಅರ್ಧಕ್ಕರ್ಧ ಗೆದ್ದಿತ್ತು ಸ್ನೇಹಿತರೆ. ಹೇಗಪ್ಪ ಅಂತಂದರೆ ಅರ್ಧಕ್ಕರ್ಧ 1% ಬಂದಿತ್ತು ಅಂತಲೇ ಹೇಳ್ಬೋದು. ಟೋಟಲ್ ಆಗಿ 240 ಸೀಟ್ ಬಂದಿರುವಂಥದ್ದು. ಹಾಗಾಗಿ ಈ ಒಂದು ಏನು ಈ ಒಂದು ಮಹಾಲಕ್ಷ್ಮಿ ಯೋಜನೆಯನ್ನು ಕಾಂಗ್ರೆಸ್ ಸರ್ಕಾರ ಕೊಡುತ್ತಾ ನೋಡಬೇಕು ಸ್ನೇಹಿತರೆ. ಹಾಗಾಗಿ ಹೇಳ್ತಾ ಇರುವಂಥದ್ದು, ಈ ವಿಡಿಯೋ ಮಾಡ್ತಾ ಇರುವಂಥದ್ದು, ಅಟ್ಲೀಸ್ಟ್ ಟೋಟಲ್ ಆಗಿ ಒಂದು ವರ್ಷಕ್ಕೆ 1 ಲಕ್ಷ ರೂಪಾಯಿ ಹಣವನ್ನು ಇವಾಗ ಪ್ರತಿ ಮಹಿಳೆಯರಿಗೆ ನೀಡುತ್ತಾ ಇರುವಂಥದ್ದು. ಒಂದು ಮನೆಗೆ 1 ಲಕ್ಷ ರೂಪಾಯಿ ಹಣವನ್ನು ನೀಡ್ತಾ ಇರುವಂಥದ್ದು. ಭರ್ಜರಿಯಲ್ಲಿ ಭರ್ಜರಿ ಗುಡ್ ನ್ಯೂಸ್. ಯಾಕಪ್ಪ ಅಂತಂದರೆ 1 ಲಕ್ಷ ಅಂತಂದರೆ ಸಣ್ಣ ಅಮೌಂಟ್ ಅಲ್ಲ. ಯಾಕಪ್ಪ ಅಂತಂದರೆ 1 ಲಕ್ಷ ಅಂತಂದರೆ ತುಂಬ ದೊಡ್ಡ ಅಮೌಂಟ್. ಯಾಕಪ್ಪ ಅಂತಂದರೆ 1 ಲಕ್ಷ ಅಂತಂದರೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ 1 ಲಕ್ಷ ಅನ್ನೋದು ಒಂದು ಸಣ್ಣ ರೀತಿಯ ಅಮೌಂಟ್ ಅಲ್ಲ ಸ್ನೇಹಿತರೆ, ಬಹು ದೊಡ್ಡ ಅಮೌಂಟ್ ಅಂತಲೇ ಹೇಳ್ಬೋದು. 1 ಲಕ್ಷ ಒಂದು ವರ್ಷಕ್ಕೆ ಅಂತಂದರೆ ಕಮ್ಮಿ ಅಂದರೂ ತಿಂಗಳಿಗೆ 10,000 ಮೇಲೆ ಆಯಿತು ಸ್ನೇಹಿತರೆ. 8,000 10,000 ಮೇಲೆ ಆಯಿತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಇದೊಂದು ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್. ಪ್ರತಿ ಕರ್ನಾಟಕದ ಮಹಿಳೆಯರು ಯಾರೆಲ್ಲ ಇದ್ದೀರಾ ಅವರಿಗೆ, ಪ್ರತಿಯೊಬ್ಬರು ಮಹಿಳೆಯರಿಗೂ ಭರ್ಜರಿ ಅಂದರೆ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಮತ್ತು ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರು ಹೇಗೆ ಅಪ್ಲೈ ಮಾಡೋದು. ಇವಾಗ ತುಂಬ ಅಂದರೆ ತುಂಬ ಜನ ಕೇಳ್ತಿದ್ರು, ಮಹಾಲಕ್ಷ್ಮಿ ಯೋಜನೆ ಹಣ ಜಮಾ ಆಗಿಲ್ಲ, ಹಣ ಸ್ಕೀಮ್ ಬಿಟ್ಟಿದ್ದಾರಾ ಅಥವಾ ಹಣ ಹೇಗಳಿ ಬರುತ್ತೆ ಅಂತ ಕೇಳ್ತಾಯಿದ್ರು, ಯಾವಾಗ ಬರುತ್ತೆ ಅಂತ. ಸ್ನೇಹಿತರೆ, ಅದಕ್ಕೂ ಮುಂಚೆ ಯಾವಾಗ ತುಂಬ ತುಂಬ ಜನ ಕೇಳ್ತಿದ್ರು ಹೇಗೆ ಅರ್ಜಿಯನ್ನು ಹಾಕೋದು. ಸ್ನೇಹಿತರೆ, ಅರ್ಜಿಯನ್ನು ಹಾಕೋದು ನನಗೆ ಹೇಗೆ ಅಂತ ತಿಳಿಸ್ಕೊಡ್ತೀನಿ ಮೊದಲಿಗೆ. ಸ್ನೇಹಿತರೆ, ಮೊದಲಿಗೆ ಅರ್ಜಿಯನ್ನು ಹಾಕಬೇಕಂತಂದರೆ ನೀವು gruhalakshmi yojana ಹಣ ರೀತಿಯಲ್ಲಿ ಅರ್ಜಿಯನ್ನು ಹಾಕಿರುವಂಥದ್ದು. ಇದರಲ್ಲಿ gruhalakshmi ಯೋಜನೆಗೆ ಹೇಗೆ ಅರ್ಜಿ ಹಾಕ್ತೀರಾ ಅದೇ ರೀತಿ ಇದಕ್ಕೆ ಅರ್ಜಿ ಹಾಕುವಂಥದ್ದು. ಹಾಗಾಗಿ ಹೇಳ್ತಾ ಇರುವಂಥದ್ದು, ಖಂಡಿತವಾಗಿಯೂ ನೀವು ಅರ್ಜಿ ಹಾಕಬೇಕಂತಂದರೆ ಅದೇ ರೀತಿಯಲ್ಲೇ ಹಾಕಬೇಕಂತಲೇ ಹೇಳ್ಬೋದು ಸ್ನೇಹಿತರೆ. ನೀವು gruhalakshmi ಯೋಜನೆಗೆ ಅರ್ಜಿ ಹಾಕ್ತೀರಾ ಅದೇ ರೀತಿಯಲ್ಲಿ ಇದಕ್ಕೂ ಅರ್ಜಿ ಹಾಕಲಿಕ್ಕೆ ಇವಾಗ ಸ್ಟಾರ್ಟ್ ಮಾಡಿಲ್ಲ. ಸ್ಟಾರ್ಟ್ ಮಾಡಿದಾಗ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಗೈಸ್ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಕಮೆಂಟ್ ಮಾಡಿ, ನಿಮ್ಗೆ ಏನನ್ನಿಸ್ತು ಕಮೆಂಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.